ಚಿಲಕಲ ನೆರಪು ಗ್ರಾಮದ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಆಡಳಿತ ಮಂಡಳಿಗೆ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಮೇಲುಗೈ ಸಾಧಿಸಿದ್ದಾರೆ. ಒಟ್ಟು ಹದಿಮೂರು ಸದಸ್ಯರ ಪೈಕಿ ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಹಾಗೂ ಟಿಒ ಶ್ರೀನಿವಾಸ ಅವಿರೋಧ ಆಯ್ಕೆಯಾಗಿದ್ದಾರೆ. ವಿಜೇತ ಅಭ್ಯರ್ಥಿಗಳು ಬಿ ಶೇಖರ್, ಆಂಜನೇಯ ರೆಡ್ಡಿ, ವೈಸಿ ಕೃಷ್ಣರೆಡ್ಡಿ ಸೇರಿದಂತೆ ಇತರರು ಕೂಡ ಭಾಗಿಯಾಗಿದ್ದು, ಈ ಸಂದರ್ಭದಲ್ಲಿ ಚುನಾವಣಾ ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಕಾಂಗ್ರೆಸ್ ವಿಜೇತ ಬೆಂಬಲಿತ ಅಭ್ಯರ್ಥಿಗಳು ಕಾರ್ಯಕರ್ತರು ಪಟಾಕಿ ಸಿಡಿಸಿ ವಿಜಯೋತ್ಸವವನ್ನು ಆಚರಿಸಿ ಸಂಭ್ರಮಿಸಿದ್ದಾರೆ. ಈ ವೇಳೆ ಸಿಎನ್ಬಿ ಮಂಜುನಾಥ ರೆಡ್ಡಿ ಮಾತನಾಡಿದ್ದು, ಚಿಲಕಲ ನೆರ್ಪು ಹಾಲು ಉತ್ಪಾದಕರ ಸಹಕಾರಿ ಸಂಘದ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನಮ್ಮ ತಂದೆ ಹಾಗೂ ದೊಡ್ಡಪ್ಪರವರು ಸ್ಥಾಪನೆ ಮಾಡಿದ್ದು ಆಡಳಿತವನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಬಂದಿರುತ್ತಾರೆ. ಇದರ ಸಲುವಾಗಿ ಇಂದು ನಮ್ಮ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿ ಸಾಧಿಸಿರುತ್ತದೆ. ಈ ಗೆಲುವಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಹಾಗೂ ಶಿಡ್ಲಘಟ್ಟ ಮುಖಂಡ ರಾಜೀವ್ ಗೌಡ ಸಹಕಾರದೊಂದಿಗೆ ಇಂದು ನಾವು ಜಯವನ್ನ ಸಾಧಿಸುತ್ತೇವೆ ಹಾಗೂ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಪಕ್ಷಭೇದ ಮಾಡದೆ ಸಂಘವನ್ನ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗುತ್ತೇವೆ ಎಂದು ಭರವಸೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ C N B Manjunatha Reddy, K C R Chowdareddy, J A Amarnath, Nataraj ಸೇರಿದಂತೆ ಇತರರು ಕೂಡ ಹಾಜರಿದ್ದರು.
ಹದಿಮೂರು ಸ್ಥಾನಗಳನ್ನು ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾ ತಾಲೂಕು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್ ಮತ್ತು ನಮ್ಮ ವಿ ಮುನಿಯಪ್ಪ ಎಕ್ಸ್ ಮಾಜಿ ಶಾಸಕರು ಹಾಗೂ ಸಚಿವರು ಅವರ ಮುಖಂಡತ್ವ ಹಾಗೂ ರಾಜೀವ್ ಗೌಡ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕೋಆರ್ಡಿನೇಟರ್ ಆದ ರಾಜೀವ್ ಗೌಡರ ಮುಖಂಡತ್ವದಲ್ಲಿ ಈ ನಮ್ಮ ಹದಿಮೂರು ಸ್ಥಾನಗಳಿಗೆ ಹದಿಮೂರು ಸ್ಥಾನ ಗೆದ್ದು ಇವತ್ತು ಕಾಂಗ್ರೆಸ್ ಪಕ್ಷದ ಜಯಭೇರಿಯನ್ನು ಬಾರಿಸಿದ್ದೀವಿ.
ಸರ್, ನಾಮಿನೇಷನ್ ಎಷ್ಟು ಎಷ್ಟು ಜನ ಹಾಕಿದ್ರಿ ಸರ್ ಟೋಟ್ಲು?
ನಾಮಿನೇಷನ್
ಇಪ್ಪತ್ತಾರು ಜನ ಸರ್. ನಿಮ್ದು ಎಷ್ಟು ಗೆದ್ದಿದ್ದೀರಾ ಸರ್?
ನಾವು ಹದಿಮೂರಕ್ಕೆ ಹದಿಮೂರು ಗೆದ್ದಿದ್ದ, ಹದಿಮೂರಕ್ಕೆ ಹದಿಮೂರು ಗೆದ್ದಿದ್ವಿ.
Okay, thank you sir. Okay, thank you sir.
ನಮ್ಮ ಚೇಳೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ಥಾಪನೆಯಾಗಿದ್ದು, ಅದನ್ನು ಮೂಲತಃ ಸ್ಥಾಪನೆ ನಮ್ಮ ತಂದೆ ಮತ್ತು ನಮ್ಮ ದೊಡ್ಡಪ್ಪ ಅವರು ಇದನ್ನು ಸ್ಥಾಪನೆ ಮಾಡಿರುತ್ತಾರೆ.
Sir.
ಸುಮಾರು ಎಂಬತ್ತೆರಡರಿಂದ ಇದುವರೆಗೂ ನಮ್ಮ ಸಂಘವನ್ನು ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಯಾವುದೇ ಒಂದು ಸಂಘದ ಸದಸ್ಯರಿಗೆ, ಉತ್ಪಾದಕರಿಗೆ ಎಲ್ಲರಿಗೂ ಒಳ್ಳೆ ಸಹಕಾರ ಕೊಟ್ಟು ಎಲ್ಲ ಅವ್ರಿಗೆಲ್ಲನೂ ಒಳ್ಳೆ ಉತ್ತಮ ಹಾಲು ತಂದು ಡೈರಿಗೆ ಇದು ಮಾಡಿ ಡೈರಿಯನ್ನು ತುಂಬ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಬಂದಿರುತ್ತೇವೆ. ಮತ್ತು ಇವತ್ತು ಈ ಚುನಾವಣೆಯಲ್ಲಿ ಹದಿಮೂರು ಜನ ನಾವು ಸದಸ್ಯರು ನಾ ಇದನ್ನು ಹಾಕಿದ್ದು, ಹದಿಮೂರು ಗೆದ್ದು ಹದಿಮೂರು ಸದಸ್ಯರು ಗೆದ್ದಿರುತ್ತೇವೆ. ನಮ್ಮ ಒಂದು ಈ ಗೆಲುವಿಗೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಮತ್ತು.
ಮತ್ತು ವಿ ಮುನಿಯಪ್ಪ ಮತ್ತು ರಾಜೀವ್ ಗೌಡ ಅವರ ಸಹಕಾರನೂ ನಮಗೆ ಸಿಕ್ಕಿರುತ್ತೆ. ಇವರೆಲ್ಲರ ಸಹಕಾರದಿಂದ ನಾವು ಇವತ್ತು ಹದಿಮೂರು ಜನಕ್ಕೆ ಹದಿಮೂರು ಜನನೂ ಗೆದ್ದು ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘವನ್ನು ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು.
ಬ್ಯೂರೋ ರಿಪೋರ್ಟ್ ಯಾರಬ್ M, Bharata Vaibhava news, Chelur.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharathvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.